ಅವರು ಏನು ಹೇಳಿಕೆ ಅವ್ರು ಕೊಟ್ಟಿದ್ರು, ಮುಂದೊಂದು ದಿನ ಒಂದೊಂದು ಬ- ಜನ್ಮ ಇದ್ರೆ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದನ್ನ ನೆನೆಸ್ಕೋಬೇಕಾಗುತ್ತೆ. ಅವರು ಸಮಯ ಯಾವ ಸಮಯಕ್ಕೆ ಯಾವ ವರ್ಗದವ್ರನ್ನ ಬಗ್ಗೆ ಏನು ಮಾತಾಡ್ತಾರೆ, ಸ್ವಲ್ಪ ಅವರಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ. ಕುಮಾರಸ್ವಾಮಿ ಅವರು ರಾಜಕೀಯ ಅಧಿಕಾರ ಸಿಗತ್ತೆ ಅಂದರೆ ಅವ್ರು ಯಾವ ಸಂದರ್ಭದಲ್ಲಿ ಯಾರ ಪರ ಮಾತಾಡ್ತಾರೆ, ಯಾರ ವಿರುದ್ಧ ಮಾತಾಡ್ತಾರೆ. ಇದೇ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದರೆ ದೇಶ ಬಿಟ್ಟು ಹೋಗ್ತೀವಿ ಅಂತ ಹೇಳಿರ್ತಕ್ಕಂಥ ಹೇಳಿಕೆಗಳಿದ್ದಾವೆ. ಅದರಿಂದ ಕನ್ಸಿಸ್ಟೆನ್ಸಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಕೇವಲ ತಮ್ಮ ಕುಟುಂಬ, ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ರಾಜಕೀಯ ತೀರ್ಮಾನಗಳನ್ನು, ನಡೆಯನ್ನು ಆ, ಇಡ್ತಕ್ಕಂಥವ್ರ ಬಗ್ಗೆ ಹೆಚ್ಚು ನಾವು ಮಾತಾಡೋದಕ್ಕಿಂತ ಜನನೇ ಅದನ್ನು ಅರ್ಥ ಮಾಡ್ಕೋಬೇಕು. ಬೇಗ ಇನ್ನು ಈಗ ಅರ್ಥ ಮಾಡ ಒಂದ್ಸತಿ ಅರ್ಥ ಮಾಡ್ಕೊಳ್ತಾರೆ, ಮತ್ತೆ ಮರ್ತೋಗ್ತಾರೆ. ಇನ್ನು ಮುಂದೆ ಆದರೂ ಸರಿಯಾದ ರೀತಿ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ ಹಾಗೆ?
ಖಂಡಿತ ಯಾವುದೇ ರೀತಿ ಹದಗೆಟ್ಟಿಲ್ಲ. ನಮ್ಮ ಗೃಹ ಸಚಿವರು ಬಹಳ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಇಂಥ ಘಟನೆಗಳು ಹಿಂದೆನೂ ಆಗ್ತಾ ಇರ್ತವೆ. ಅದನ್ನ ಇವ್ ನಮ್ಮ ದೊಡ್ಡ ದೇಶ, ದೊಡ್ಡ ಜನಸಂಖ್ಯೆ, ಅದರಿಂದ ಎಲ್ಲೋ ಒಂದ್ ಕಡೆ ಕೆಲವರು ಈ ಸಮಾಜದಲ್ಲಿ ಒಂದು ರೀತಿ ಒಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ವ್ಯಕ್ತಿಗಳು ಇರ್ತಾರೆ. ಅದರಿಂದ ಅದರಲ್ಲಿ ಕಾನೂನು ಸುವ್ಯವಸ್ಥೆ ಯಾವುದೇ ರೀತಿ ಹದಗೆಟ್ಟಿಲ್ಲ.
ಸರ್, ಸಿಎಂ ಕುರ್ಚಿ ಚರ್ಚೆ ವಿಚಾರ.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.